ಕರ್ನಾಟಕ ರಾಜ್ಯದ ಪ್ರಸಿದ್ಧ ಜಾನಪದ ಕಲೆಯಾದಂತಹ ಯಕ್ಷಗಾನಕ್ಕೆ ಹಲವಾರು ಇವತ್ತು ಒಂದು ತೊ- ತೊಂದರೆಗಳು ಅಂತ ನೋಡಿದಾಗ ಮನಸ್ಸಿಗೆ ತುಂಬಾ ಬೇಜಾರಾಯ್ತು. ಯಾಕೆ ಕಾರಣಕರ್ತರು ನಾವು ಕೂಡ ಇದ್ದೇವೆ. ಕಮ್ಯುನಲ್, ಹಿಂದೂ, ಮುಸಲ್ಮಾನರು, ಕ್ರೈಸ್ತರು, ಅವನು ಸತ್ತದ್ದು, ಇವನು ಸತ್ತದ್ದು, ಅವಂದು ಅಷ್ಟು ಹೋಯ್ತು, ನಮ್ದು ಇಷ್ಟು ಹೋಗ್ಬೇಕೆಂಬ ಚಿಂತನೆಗಳು ಬಂದು ಬಂದು ಇವತ್ತು ಒಂದು ಧರ್ಮ ಧರ್ಮವಾಗಿ ಗಲಾಟೆಗಳು ಕೂಡ ಆಗ್ತಿದೆ. ಅದಕ್ಕೆ ಹಲವಾರು ಮಂದಿಗಳು ಬಿಚ್ಚಿದಂತಹ ವಿಷ ಬೀಜಗಳು ಕಾರಣವಾಗಿದೆ. ಇದನ್ನು ಅಲ್ಲಗಳೆಯುವಂತೆ ಇಲ್ಲ. ಆದ್ರೆ ಇವತ್ತು ಯಾವ ಪರಿಸ್ಥಿತಿಗೆ ಬಂದು ತಲುಪಿದೆ ಅಂತ ಹೇಳಿದ್ರೆ, ಆ, ಒಂದು ದೇವಸ್ಥಾನದಲ್ಲಿ ನಡೆಯುವಂತಹ ಒಂದು ಒಳ್ಳೆಯ ಕಾರ್ಯಕ್ರಮಗಳಾಗಿರ್ಬೋದು, ಅಥವಾ ಬೇರೆ ಬೇರೆ ಧರ್ಮಗಳಲ್ಲಿ ನಡೆಯುವಂತಹ ಒಳ್ಳೊಳ್ಳೆ ಕಾರ್ಯಕ್ರಮಗಳು, ವರ್ಷಂ ಪ್ರತಿ ನಡೆದುಕೊಂಡು ಬರುತ್ತಿರುವಂತಹ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು, ಇದಕ್ಕೆಲ್ಲ ಅಡಚಣೆಗಳು ಸಿಗುವಂತಾಗಿದೆ. ನಾವು ಕೂಡ ಅಷ್ಟೇ, ಅಲ್ಲಿ ಒಂದು ನರ್ದ ಕೂಡಲೇ ಯಾವುದಾದ್ರೆ ಒಂದು ಇದರದ್ದು ನರ್ದ ಕೂಡಲೇ, ಈಗ ಎಕ್ಸಾಂಪಲ್ ಹಿಂದೂಗಳದ್ದು ಯಾವುದಾದ್ರೂ ಒಂದು ಕಾರ್ಯಕ್ರಮಗಳು ನರ್ದ ಕೂಡಲೇ ಬೇರೆ ಧರ್ಮ ಅಲ್ಲಿ ನಿಲ್ಲಿಸಿದ್ರೆ ಆ ಬೇರೆ ಧರ್ಮದವರು ಆ ಒಳ್ಳೇದಾಯ್ತು, ಅವರ್ದಲ್ಲ ನಿಲ್ಲಿತಲ್ಲ ಅಂತ ಹೇಳುದು. ನಾವು ಕೂಡ ಅಷ್ಟೇ, ಬೇರೆ ಯಾರ್ದಾದ್ರೆ ನಿಲ್ಲಿಸಿದ ಕೂಡಲೇ ಆ ಅವರ್ದಲ್ಲ ಒಳ್ಳೇದಾಗ್ಬೇಕು, ಅದು ನಿಲ್ಬೇಕಿತ್ತಂತ. ಈ ರೀತಿ ಒಬ್ಬರದ್ದು ಒಬ್ರು ನಂಜು ಕಾರ್ಕೊಂಡು ಈ ರೀತಿ ಹೋದ್ರೆ ಅಲ್ಲಿ ಎರಡೂ ಸಂಪ್ರದಾಯ, ಎಲ್ಲಾ ಧರ್ಮದ ಸಂಪ್ರದಾಯಗಳಿಗೆ ಅಡಚಣೆಗಳಾಗ್ತದೆ. ಕೆಟ್ಟ ವಿಷಯಗಳು ನಿಲ್ತಾ ಇಲ್ಲ, ಇಲ್ಲಿ ಬೇಡದು ಮಾಡ್ತಾ ಇದ್ದಾರಲ್ಲ ಅದು ನಿಲ್ತಾ ಇಲ್ಲ. ಇಲ್ಲಿ ನಿಲ್ಲಿಕ್ಕೆ ಹೋಗ್ತಾ ಇರುವುದು ಯಾವುದಂತ ಹೇಳಿದ್ರೆ, ಇವತ್ತು ಸಂಪ್ರದಾಯಗಳು ಒಳ್ಳೆ ರೀತಿಯಲ್ಲಿ ಸಂಪ್ರದಾಯಗಳು ಯಾವುದು ನಡೀತಾ ಇದೆ ಅದು ನಿಲ್ತಾ ಇದೆ, ಅದು ನಿಲ್ತಾ ಇದೆ. ಯಾವುದೇ ದೇವರಿಗೆ ಸಂಬಂಧಪಟ್ಟಂತಹ ಶಬ್ದಗಳು ನಮಗೆ ಕರ್ಕಶ ಆಗ್ತದೆ. ಯಾವುದೇ ಆಗಿರ್ಲಿ, ಧರ್ಮ ಇದಾಕಿ ದೇವರಿಗೆ ಸಂಬಂಧಪಟ್ಟ ವಿಷಯಗಳು ಕರ್ಕಶ ಆಗ್ತದೆ. ನಾನು ಹೋಗಿ ಕಂಪ್ಲೇಂಟ್ ಕೊಡುದು, ನೋಡಿ ಅವರಲ್ಲಿ ಇದಾಗ್ತಿದೆ, ಕರ್ಕಶ ಆಗ್ತಿದೆ, ನಮಗೆ ಸಮಸ್ಯೆ ಆಗ್ತಿದೆ. ನನ್ನ ನನ್ನನ್ನು ನಾನು ಇನ್ನೊಬ್ಬರ ಬಗ್ಗೆ ಕೊಟ್ಟಾಗ ಅವರು ನಮ್ಮನ್ನು ನೋಡಿ ನಮ್ಗೆ ಕಂಪ್ಲೇಂಟ್ ಕೊಡ್ತಾರೆ, ಇನ್ನೊಬ್ಬರದು ಕರ್ಕಶ ಆಗ್ತಿದೆ, ಕರ್ಕಶ ಆಗ್ತಿದೆ ಅಂತ. ಇಲ್ಲಿ ನಮ್ಗೊಂದು ಸಾಮಾನ್ಯ ಪ್ರಜ್ಞೆ ಇಲ್ಲ. ಯಾರೇ ಆಗ್ಲಿ, ಯಾವುದೇ ಧರ್ಮ ಆಗ್ಲಿ, ನಾನು ಇವತ್ತಿಂದ ಹೇಳ್ತಾ ಇರೋದು, ಯಾವುದೇ ಧರ್ಮದಲ್ಲಿ ಯಾವುದೇ ವ್ಯಕ್ತಿಗಳು ತಪ್ಪು ಮಾಡಿದಾಗ ಅದನ್ನು ತಪ್ಪಂತ ಹೇಳಿ. ಒಬ್ಬ ನಮ್ಮ ಧರ್ಮದವರು ಇನ್ನೊಂದು ಧರ್ಮದವನನ್ನು ಹೋಗಿ ಕೊಂದ್ರ ಅದನ್ನು ಸರಿ ಅಂತ ಹೇಳ್ಬೇಡಿ. ಅವ ತಪ್ಪು ಮಾಡಿದ್ದಾನೆ, ಕೊಂದಿದ್ದಾನೆ, ಕೊಲೆ ಮಾಡುವುದು ತಪ್ಪಂಬಂತ ಒಂದು ಮನೋಜ್ಞಾನ ಬೆಳೆಸಬೇಕು. ಅದೇ ರೀತಿ ಯಾವುದೇ ಒಂದು ಧರ್ಮದ ಹುಡುಗಿಯನ್ನು ಎಳ್ಕೊಂಡೋಗಿ ಆ, ಅವಳಿಗೆ ಅವಳನ್ನು ಬೇರೆ ರೀತಿಯಾಗಿ ಉಪಯೋಗಿಸಿಕೊಂಡು ಆಗ ಆ ಹೆಣ್ಣಿನ ತಂದೆ ತಾಯಿಗಳು ಕಣ್ಣೀರು ಹಾಕಿದ್ರೆ ಅದು ಕೂಡ ತಪ್ಪಂತಲೇ ಹೇಳಿ, ಅದನ್ನು ಸರಿ ಅಂತ ಹೇಳ್ಬೇಡಿ. ಯಾಕಂತ ಹೇಳಿದ್ರೆ ನಮ್ಮವರನ್ನು ಕೊಂದಾಗ, ನಮ್ಮ ಮನೆಯವರನ್ನು ಹೇಳ್ಕೊಂಡು ಹೋದಾಗ ನಮಗೆ ಮನಸ್ಸಿಗೆ ನೋವುಗಳಾಗ್ತದೆ. ಅದು ಅಂತ ಕಾಮನ್ ಸೆನ್ಸ್ ನಮ್ಮಲ್ಲಿ ಇರ್ಬೇಕು. ಇವತ್ತು ಏನಾಗಿದೆ, ಅದಿಲ್ಲ. ಸತ್ಯ ಹೇಳ್ತೇನೆ, ಇವತ್ತು ಅದಿಲ್ಲ. ಇವತ್ತು ಹೇಳುವಾಗ ವಾ ಅವರ್ದ ನಿಲ್ಲಿತ, ಆ ಇದು ಯಕ್ಷಗಾನ ನಿಲ್ಲಿಸಿದ್ರಂತೆ, ಅಲ್ಲಿ ಜಾತ್ರೆ ಆಗ್ತಿತ್ತು ಅಲ್ಲಿ ನಿಲ್ಲಿಸಿದ್ರಂತೆ, ಏ ಅಲ್ಲಿ ಪ್ರೋಗ್ರಾಮ್ ಆಗುವಾಗ ಹೋಗಿ ಎಲ್ಲ ತಗೊಂಡು ಹೋದ್ರಂತೆ, ಆ ಅವರ ಧರ್ಮದಲ್ಲಿ ಹಾಗೆ ಆಗ್ಬೇಕಂತ. ನಾವು ಒಂದು ಕಡೆಯಿಂದ ಮತ್ತೊಂದು ಕಡೆಯಿಂದ ಇದು, ಓ ಅವರ ಧರ್ಮದ ಒಳ್ಳೆ ಆಗ್ಬೇಕು, ಅವರದ್ದು ಅದಾಗ್ಲಿಲ್ವಾ, ಯಾ ಒಳ್ಳೆ ಆಗ್ಬೇಕಂತೇಳಿ ಎಲ್ಲಿಗೆ ತಲುಪಿದ್ದೇವೆ ನಾವು?
ಎಲ್ಲಿಗೆ ತಲುಪಿದ್ದೇವೆ ಇವತ್ತು? ಆ ರೀತಿಗೆ ನಾವು ಹೋಗ್ಲಿಕ್ಕೆ ಕಾರಣ ಏನು? ಸ್ವಲ್ಪ ಯೋಚಿಸ್ಕೋಬೇಕು. ಮತ್ತೆ ಇಲ್ಲಿ ನಡೆಯುವಂತ ಘಟನೆಗಳಿಂದ ನಾವು ಎಲ್ಲವನ್ನು ಪೊಲೀಸ್ನವರ ಮೇಲೆ ಕೂಡ ಹಾಕ್ಲಿಕ್ಕೆ ಆಗಲ್ಲ. ಯಾಕಂತ ಹೇಳಿದ್ರೆ, ಒಂದು ಟೈಮಲ್ಲಿ ಫುಲ್ ಫ್ರೀ ಕೊಟ್ಟಾಗ ಅದನ್ನು ನಾವು ಬಳಕಿದಂತ ಬಳಸಿದಂತ ಒಂದು ದುರ್ಬಳಕೆಗಳು ಕೂಡ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ, ಆಗ ಪೊಲೀಸ್ನವರಿಗೆ ಆಗ್ತದೆ, ಇಲ್ಲಿ ಎಲ್ಲದಕ್ಕೆ ಅವಕಾಶ ಕೊಡುದು, ಅವಕಾಶ ಕೊಟ್ಟು ಇಲ್ಲಿ ಒಂದೊಂದು ಗಲಾಟೆಗಳಾಗುದು, ಗಲಾಟೆಗಳಾಗಿ ಜನಗಳು ದಾರಿ ತಪ್ಪುದು, ಇದಕ್ಕಿಂತ ಎಲ್ಲ ಮನೆಯಲ್ಲೇ ಇರ್ಲಿ ಎಂಬಂತ ನೀತಿಗಳು ಬರ್ತಾ ಇದೆ. ಸೊ ದಯವಿಟ್ಟು ರಾಜಕಾರಣಿಗಳು ಇದಕ್ಕೊಂದು ಸರಿಯಾದ ಒಂದು ನೀತಿಯನ್ನು ತನ್ನಿ, ಒಟ್ಟಾಗಿ ತನ್ನಿ. ಹಿಂದೂ, ಮುಸಲ್ಮಾನ, ಕ್ರೈಸ್ತ ಅಂತೇಳಿ ಇದು ಮಾಡ್ಲಿಕ್ಕೆ ಹೋಗ್ಬೇಡಿ. ಅಲ್ಲಿ ಒಂದು ಸರಿಯಾಗಿ ಧರ್ಮ ಧರ್ಮಗಳ ಒಂದು ಇಂತಹ ಒಂದು ಭಾವನೆಗಳಿಗೆ ಧಕ್ಕೆ ಆಗದ ರೀತಿ ಮತ್ತು ಸಂಪ್ರದಾಯಗಳಿಗೆ ಯಾವುದೇ ತೊಡಕಾಗದ ರೀತಿಯಲ್ಲಿ ಒಂದು ಯಾವುದಾದ್ರೂ ನೀತಿ ನಿಯಮಗಳನ್ನು ದಯವಿಟ್ಟು ತನ್ನಿ. ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರೇ, ದಕ್ಷಿಣ ಕನ್ನಡ ಜಿಲ್ಲೆ ಸಂಪೂರ್ಣವಾಗಿ ನಿಶಬ್ದ ಅಂತ ಹೇಳಿದ್ರಿ ಸರ್. ಅಟ್ಲೀಸ್ಟ್ ಒಂದು ಹಬ್ಬಗಳ ದಿವಸ ಯಾವುದಾದ್ರು ಕಾರ್ಯಕ್ರಮ ನಡೆಯುವಾಗ ನಾವೊಂದು ರಸ್ತೆಗಳಲ್ಲಿ ಖುಷಿ ಪಟ್ಟು ಆ ಹಬ್ಬಗಳ ಸವಿಯನ್ನು ಸವಿತಾ ಇದ್ದೇವೆ ಸರ್. ಯಾವಾಗಲೊಮ್ಮೆ ಅಪರೂಪಕ್ಕೊಮ್ಮೆ ಗಣೇಶ ಹಬ್ಬ ಬಂದಾಗಲ್ಲ, ಅಥವಾ ಅಷ್ಟಮಿಯ ಕಾರ್ಯಕ್ರಮಗಳಿಗಾಗ್ಲಿ, ಅಥವಾ ನವರಾತ್ರಿಯ ಕಾರ್ಯಕ್ರಮಗಳಾಗ್ಲಿ, ಅಥವಾ ಯಾವುದಾದ್ರೂ ದೇವಸ್ಥಾನಗಳೆಲ್ಲ ಜಾತ್ರೆ ನಡೆದಾಗ್ಲಿ ನಾವು ಅಟ್ಲೀಸ್ಟ್ ಒಂದು ಖುಷಿ ಪಡಿತಿದ್ದೇವೆ ಸರ್. ನೀವು ಪ್ರತಿ ದಿವಸ ಡೆಡ್ ಆಗ್ತಿತ್ತಂತ ಹೇಳಿ ಹೇಳ್ತಾ ಇದ್ರಿ. ನಾವು ಯಾವತ್ತೂ ಒಂದು ಖುಷಿ ಪಡ್ತಿದ್ದೇವೆ ಸರ್. ಇವತ್ತು ಅದು ನಿಂತೋಗಿದೆ ಸರ್, ನಿಂತೋಗಿದೆ. ಯಾಕಂದ್ರೆ ನಿಮ್ಗೆ ಇಲ್ಲಿಯ ಭಾವನೆಗಳು ಗೊತ್ತ. ಅದಕ್ಕೋಸ್ಕರ ನಿಮ್ಗೋಸ್ಕರ ನಿಮ್ಮಲ್ಲಿ ಸರ್ ರಿಕ್ವೆಸ್ಟ್ ಮಾಡ್ತಿದ್ದೇನೆ ಸರ್, ದಯವಿಟ್ಟು ನೀವು ಪ್ರತಿ ವಿಷಯದ ಬಗ್ಗೆ ಒಂದು ಹೇಳ್ತೀರಿ. ನಮ್ಮ ಮಂಗಳೂರಿನ ಎಂ ಎಲ್ ಎಗಳು ಕೂಡ ಧ್ವನಿ ಎತ್ತಾರಂತ ನಂಬಿದ್ದೇನೆ. ಅದರ ರೀತಿ ರಾಜ್ಯದ ಮುಖ್ಯಮಂತ್ರಿಗಳಾದ, ಉಪಮುಖ್ಯಮಂತ್ರಿಗಳಾದ, ಮುಂದೆ ಮುಖ್ಯಮಂತ್ರಿಗಳಾಗಲಿರುವ ಡಿ ಕೆ ಶಿವಕುಮಾರ್, ಯಾಕಂತ ಹೇಳಿದ್ರೆ ನಮ್ಗೆ ಅವರೊಂದು ಮುಖ್ಯಮಂತ್ರಿ ತರ ಅಂತ ನಾವು ಯೋಚಿಸಿದ್ದೇವೆ, ಹಾಗೆ ಮುಖ್ಯಮಂತ್ರಿ ಅಂತಲೇ ಬರ್ತದೆ. ದಯವಿಟ್ಟು ಸರ್ ತಾವಿದ್ರ ಬಗ್ಗೆ ಒಂದು ವಾಯ್ಸ್ ಅನ್ನು ರೈಸ್ ಮಾಡಬೇಕು ಸರ್. ಮತ್ತೆ ಇಂತಹ ಒಂದು ಕಾರ್ಯಕ್ರಮಗಳಿಗೆ ಯಾವುದೇ ರೀತಿಯ ಒಂದು ಅಡಚಣೆ ಬರದ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಆಗುವಂತೆ ನಡೆಯುವಂತೆ ಕೇಳ್ಕೊಳ್ತಾ ಇದ್ದೇನೆ ಸರ್. ಅದೇ ರೀತಿ ನಮ್ಮ ಎಂ ಎಲ್ ಎಗಳಾದಂತಹ ನಮ್ಮ ನಮ್ಮ ನೆಚ್ಚಿನ ನಮ್ಮ ಊರಿನ ಎಂ ಎಲ್ ಎ ಆದಂತಹ ವೇದವ್ಯಾಸ್ ಕಾಮತ್ ಸರ್, ಅದೇ ರೀತಿ ಭರತ್ ಶೆಟ್ಟಿ ಸರ್, ಅದೇ ರೀತಿ ನಮ್ಮ ಯು ಟಿ ಖಾದರ್ ಸರ್, ನಮ್ಮ ರಾಜ್ಯಸಭಾ ಅಧ್ಯಕ್ಷರಾಗಿದ್ದೀರಾ ಯು ಟಿ ಖಾದರ್ ಸರ್, ಅದೇ ರೀತಿ ಅಶೋಕ್ ರೈ ಆಗಿರ್ಬೋದು, ಹರೀಶ್ ಪೂಂಜಾ ಆಗಿರ್ಬೋದು, ಉಮನಾಥ್ ಕೋಟ್ಯಾನ್ ಆಗಿರ್ಬೋದು, ಆ ಮತ್ತೆ ಇದು ಬಂಟ್ವಾಳದ ಎಂ ಎಲ್ ಎಗಳಾಗಿರ್ಬೋದು, ಎಲ್ರು ದಯವಿಟ್ಟು ಇದಕ್ಕೊಂದು ಆ ಸುಳ್ಯದ ಎಂ ಎಲ್ ಎಗಳಾಗಿರ್ಬೋದು, ದಯವಿಟ್ಟು ಎಲ್ಲರಲ್ಲಿ ಒಂದು ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಇದರ ಬಗ್ಗೆ ಒಂದು ಮಾತನಾಡಿ ಅದಕ್ಕೊಂದು ಯಾವುದಾದ್ರೂ ಒಂದು ನಿಯಮ ತಂದು ಅದನ್ನೊಂದು ಯಾವುದೇ ಒಂದು ಹಬ್ಬ ಕಾರ್ಯಕ್ರಮಗಳಿಗೆ ಯಾವುದೇ ರೀತಿ ತೊಡಕಾಗದ ರೀತಿ ಅಲ್ಲಿ ಡಿಸೈಡ್ ಮಾಡಿ ಒಂದು ಕಾನೂನನ್ನು ತನ್ನಿ ಸರ್. ಯಾಕಂತ ಹೇಳಿದ್ರೆ ಪೊಲೀಸ್ ಇಲಾಖೆಯವರಿಗೂ ಕೂಡ ಇದು ಇದಾಗಿದೆ. ಕಾನೂನು ಎಂಬುದೊಂದು ನೀವೊಂದು ಅಲ್ಲಿ ಒಂದು ಯಾವ್ದಾದ್ರು ನಿಯಮವನ್ನು ತಂದು ಕೊಟ್ರೆ ಆಗ ಅವರು ಕೂಡ ಇದಾಗ್ತಾರೆ, ಅದಕ್ಕೆ ತಕ್ಕ ವರ್ಕ್ ಮಾಡ್ತಾರೆ. ಹೇಳಿ ಅಲ್ಲಿ ಬೇಡದು ನಡಿಬಾರ್ದು, ಅದೆಲ್ಲ ಟರ್ಮ್ಸ್ ಹಾಕಿ ಒಳ್ಳೆ ರೀತಿಯಲ್ಲಿ ನಡಿಬೇಕು, ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಒಳ್ಳೆ ರೀತಿಯಲ್ಲಿ ನಡಿಬೇಕೆಂಬ ಟರ್ಮ್ಸ್ ಗಳನ್ನ ಹಾಕಿ ಪೊಲೀಸ್ನವರು ಅದನ್ನು ಫಾಲೋ ಅಪ್ ಗ್ಯಾರಂಟಿ ಮಾಡ್ತಾರೆ. ಸೊ ಇಲ್ಲಿಯ ನೆಮ್ಮದಿಗೆ ಯಾವುದು ಕೆಡುಕಾಗಬಾರ್ದು, ಇಲ್ಲಿಯ ಸಂಪ್ರದಾಯಗಳಿಗೆ ಯಾವುದು ತೊಂದರೆ ಆಗಬಾರ್ದ ರೀತಿಯಲ್ಲಿ ನಡೆಸ್ಕೋಬೇಕಂತೇಳಿ ವಿನಂತಿ ಮಾಡ್ತಾ ಇದ್ದೇನೆ. ದಯವಿಟ್ಟು ಇದೊಂದು ನಮ್ಮದೊಂದು ಜನಗಳದ್ದು ರಿಕ್ವೆಸ್ಟ್. ಯಾಕಂತ ಹೇಳಿದ್ರೆ ಎಷ್ಟೋ ಕಲಾವಿದರು ಯಕ್ಷಗಾನವನ್ನು ನಂಬಿಕೊಂಡಿದ್ದಾರೆ. ಎಷ್ಟೋ ಜಾತ್ರೆಗಳು, ಫಂಕ್ಷನ್ಗಳನ್ನು ನಡೆದಾಗ ಅಲ್ಲಿ ಅಂಗಡಿಗಳನ್ನು ಹಾಕಿ, ವ್ಯಾಪಾರಗಳನ್ನು ಹಾಕಿ ಬದುಕುವವರಿದ್ದಾರೆ. ಎಷ್ಟೋ ಮಂದಿಯ ಜೀವನ ಇದರಲ್ಲಿ ಸಾಕ್ತದೆ, ಇದರಲ್ಲಿ ಸಾಕ್ತದೆ. ಎಷ್ಟೋ ಮಂದಿಗೆ ಮನಸ್ಸಿಗೊಂದು ಖುಷಿ ಕೊಡ್ತದೆ ನಮ್ಮೂರ ಜಾತ್ರೆ, ನಮ್ಮೂರ ಕಾರ್ಯಕ್ರಮ ಅಂತ. ಇವತ್ತು ಅದೆಲ್ಲ ಹಾಳಾಗ್ತಾ ಇದೆ. ದಯವಿಟ್ಟು ಇದನ್ನು ಮತ್ತೆ ಮತ್ತೆ ನಮ್ಮ ಕಾರ್ಯಕ್ರಮ ನಿಲ್ಲಿಸಿದ್ರು, ಅವರ ಕಾರ್ಯಕ್ರಮ ನಿಲ್ಲಿಸಿದ್ರು ಎಂಬುದ ದ್ವೇಷದ ಪ್ರಕಾರ ಹೋಗ್ಲಿಕ್ಕೆ ಬಿಡದೆ, ಯಾಕಂತ ಹೇಳಿದ್ರೆ ಇವತ್ತು ಇದು ನಿಂತ ಕೂಡಲೇ ನಾಳೆ ಎಲ್ಲಿದಾದ್ರೂ ಒಂದು ಕಾರ್ಯಕ್ರಮ ಅವರದೇ ಯಾಕಾಯ್ತು, ಇವರದೇ ಯಾಕಾಯ್ತು ಎಂಬಂತ ಪ್ರಶ್ನೆಗಳು ಮತ್ತೆ ಮೂಡ್ಕೊಂಡು ಹೋಗ್ತದೆ. ದಯವಿಟ್ಟು ಇದಕ್ಕೊಂದು ಒಳ್ಳೆಯ ಒಂದು ನಿರ್ಧಾರವನ್ನು ತಂದು ಒಂದು ಒಳ್ಳೆ ರೀತಿಯಲ್ಲಿ ಇದನ್ನು ಆ, ನಿಲ್- ಆ, ಮಾಡ್ಬೇಕಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.